ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ gruhalakshmi yojane ಹತ್ತೊಂಬತ್ತು ಕನ್ ಕಂತಿನ ಹಣ ಎಲ್ಲರೂ ತೊಗೊಂಡಿದ್ದೀರಾ? ಸೊ ಎಲ್ಲರೂ ಅಂತ ಹೇಳಿದರೆ ತಪ್ಪಾಗುತ್ತೆ. ಸೊ ಎಲ್ಲರೂ ತೊಗೊಂಡಿಲ್ಲ, ಅದರಲ್ಲಿ ಒಂದಷ್ಟು ಜನ ತೊಗೊಂಡಿದ್ರೆ, ಒಂದಷ್ಟು ಜನ ತೊಗೊಂಡಿಲ್ಲ. ಏನಕ್ಕೆ ಡಿಲೇ ಆಯಿತು, ಯಾವೊಂದು ಕಾರಣಗಳಿಗೆ ಡಿಲೇ ಆಯಿತು, ಇನ್ನು ಮುಂದಿನ ಕಂತುಗಳನ್ನು ಯಾವ ರೀತಿಯಾಗಿ ಸರ್ಕಾರ ಕೊಡುತ್ತೆ ಅಥವಾ ಕೊಡೋದನ್ನು ನಿಲ್ಲಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ನಿಮ್ಮ ಸಪೋರ್ಟ್ ಇದ್ರೇ ನಾವು ಬೆಳಿಲಿಕ್ಕಾಗೋದು. ನೀವು ಯಾವುದೋ ಒಂದು ವಿಡಿಯೋಕ್ಕೆ ನಮಗೆ ಲೈಕ್ ಕೊಟ್ಟರೆ ಅಯ್ಯೋ ಬೆಳೆದು ಬಿಡ್ತಾರೆ ಅಂತ ಯೋಚನೆ ಮಾಡಬೇಡಿ. ಯೂಟ್ಯೂಬ್ ಅನ್ನೋದಷ್ಟು ಸುಲಭವಾದ ದಾರಿ ಅಲ್ಲ. ಇಲ್ಲಿ ನಾಲ್ಕು ಸಾವಿರ ಗಂಟೆಗಳು ಆಗಬೇಕು ಮತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು. ಸೊ ನಾಲ್ಕು ಸಾವಿರ ಗಂಟೆಗಳು ಅಂತ ಹೇಳಿದರೆ ನಾವು ವರ್ಷಾನುಗಟ್ಟಲೆ ಕಷ್ಟಪಡಬೇಕಾಗುತ್ತೆ. ಸೊ ನೀವು ವಿಡಿಯೋ ನೋಡೋರೆಲ್ಲರೂ ಒಂದು ಲೈಕ್ ಒಂದು ಕಮೆಂಟು ಮಾಡೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲಕ್ಷ್ಮೀ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಆಲ್ಮೋಸ್ಟ್ ಅಲ್ಲಿ ಮೂರು ದಿನದಿಂದ ಎಲ್ಲರೂ ತೊಗೊತಾ ಇದ್ದೀರಾ. ಸೊ ಒಂದಷ್ಟು ಜನರಿಗೆ ಬಂದಿದೆ, ಒಂದಷ್ಟು ಜನರಿಗೆ ಬಂದಿಲ್ಲ. ಬಟ್ ಇಲ್ಲಿ ಒಂದು ಮುಖ್ಯವಾದ ವಿಚಾರನ ನಾವು ಗಮನದಲ್ಲಿಟ್ಕೋಬೇಕು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಲ್ಲೇ ನೋಡಿ, ನಿಮಗೆ ಇದ್ರ ಬಗ್ಗೆ ಅರ್ಥ ಆಗುತ್ತೆ. ಸೊ ನಾವು ಹತ್ತೊಂಬತ್ತನೇ ಕಂತಿನಿಂದ ಮಾತ್ರ ಮಾತಾಡ್ತಾ ಇದ್ದೀವಿ. ಹದಿನೆಂಟನೇ ಕಂತು ಸಹ ಸುಮಾರಷ್ಟು ಜನರಿಗೆ ಬಂದಿಲ್ಲ. ಅದೆಲ್ಲರಿಗೂ ಗೊತ್ತಿರೋ ವಿಚಾರ ಆದರೂ ಯಾರೂ ಆ ಒಂದು ವಿಚಾರನ ಎತ್ತುತ್ತಾ ಇಲ್ಲ. ಕಮೆಂಟ್ಗಳಲ್ಲಿ ನೋಡಿರ್ಬೋದು, ತುಂಬ ಜನಕ್ಕೆ ಹದಿನೆಂಟನೇ ಈ ಒಂದು ಕೋ ಕೋಲಾರ ಆಗಿರ್ಬೋದು, ಬಾಗಲಕೋಟೆ ಈ ಸೈಡ್ ಜನರಿಗೆ ಹದಿನೆಂಟನೇ ಕಂತಿನ ಹಣ ಸುಮಾರಷ್ಟು ಜನರಿಗೆ ಪೆಂಡಿಂಗ್ ಉಳಿದಿದೆ. ಸೊ ಅದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ವರೆಗೂ ಪೆಂಡಿಂಗ್ ಉಳಿದಿದೆ. ಸೊ ಇವಾಗ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆದರೆ ಸೊ ಅವ್ರಿಗೆ ಏನಾಗಬೇಕು, ಹದಿನೆಂಟನೇ ಕಂತಿನ ಹಣ ರಿಲೀಸ್ ಆಗಬೇಕು ಮತ್ತು ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಬರಬೇಕು. ಸೊ ಇಲ್ಲಿ ಯಾರನ್ನೂ ನಮ್ದು ಬಂತಲ್ಲಪ್ಪ ಸಾಕು ಅಂತ ಹೇಳಬೇಡಿ. ಇವತ್ತು ನಿಮ್ಮದು ಬರ್ಬೋದು, ನಾಳೆ ನಿಮ್ಮದು ಸ್ಟಾಪ್ ಆಗ್ಬೋದು. ಸೊ ಇದು ನಾವು ಸರ್ಕಾರಕ್ಕೆ ಸರ್ಕಾರನ ನಾವು ಗೆಲ್ಸಿರ್ತೀವಿ, ಓಟ್ ಹಾಕಿ ಅವರು ಕೊಟ್ಟಿರ್ತಕ್ಕಂಥ ಭರವಸೆಗಳಿಗೆ ನಾವು ಗೆಲ್ಸಿರ್ತೀವಿ ಅಂತ ಹೇಳಿದಾಗ ಸರ್ಕಾರ ಕೊಡೋದ್ರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಕೇಳೋವಂಥ ರೈಟ್ಸ್ ನಮಗಿರುತ್ತೆ. ಅದೇ ರೀತಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ಏನಂತ ಹೇಳಿದ್ರೆ ಗಡುವುಗಳನ್ನಾಗಿರ್ಬೋದು ಅಥವಾ ಒಂದು ಆದೇಶಗಳನ್ನಾಗಿರ್ಬೋದು ಪರಿಪಾಲಿಸೋದು ನಮ್ಮ ಒಂದು ಹಕ್ಕು ಆಗಿರುತ್ತೆ. ಸೊ ಆ ಒಂದು ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. ಸಿಂಪಲ್ ಎಕ್ಸಾಂಪಲ್ ಅಂದರೆ ರೇಷನ್ ಕಾರ್ಡಿಗೆ ಇ ಕೆ ವೈ ಸಿ ಆಗಿರ್ಬೋದು ಅಥವಾ ಏನಂತ ಹೇಳಿದರೆ ಸೇರ್ಪಡೆಗಾಗಿರ್ಬೋದು, ಸರ್ಕಾರ ಆದೇಶ ಕೊಟ್ಟಾಗೆಲ್ಲ ನಾವು ಹೇಳ್ತಾ ಇರ್ತೀವಿ. ಅಂದರೆ ಸರ್ಕಾರ ಕೊಟ್ಟಿದೆ ಅಂದರೆ ಅದನ್ನು ಪಾಲಿಸೋದು ನಮ್ಮ ಧರ್ಮ ಆಗಿದೆ. ಸೊ ಸರ್ಕಾರಕ್ಕೆ ನಾವು ಓಟ್ ಹಾಕಿ ಗೆಲ್ಸಿರ್ತೀವಿ ಅಂತ ಹೇಳಿದಾಗ ಸರ್ಕಾರನ ಕ್ವಶನ್ ಮಾಡೋವಂಥ ಹಕ್ಕು ಇಲ್ಲೆಲ್ಲರಿಗೂ ಇದೆ. ಸೊ ಅದೇ ರೀತಿಯಾಗಿ ಹದಿನೇ ಹತ್ತೊಂಬತ್ತನೇ ಕಂತಿ ಒಂದು ನಾಲ್ಕು ಕಂತುಗಳು ಏನು ಬಂದಿಲ್ಲ ಅಲ್ವಾ, ಇದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ ಕೇಳ್ತಾರೆ, ಸರ್ ಗೃಹಲಕ್ಷ್ಮಿ ಹಣ ಏನಕ್ಕೆ ಬಂದಿಲ್ಲ ಅಂತ. ಸೊ ಅವರ ಉತ್ತರನ ನೀವು ಆಬ್ವಿಯಸ್ಲಿ ಎಲ್ಲರೂ ನೋಡಿರ್ತೀರ, ನಾವೇನು ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರ ಅಂತ. ಸೊ ಅವರು ಸ್ಟಾರ್ಟಿಂಗಲ್ಲಿ ಸರ್ಕಾರನ ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ಪ್ರತಿ ತಿಂಗಳು ಮನೆಯ ಯಜಮಾನಿಗೆ ನಾವು ಎರಡು ಸಾವಿರ ಹಣವನ್ನು ಕೊಡ್ತೀವಿ ಅಂತ ಹೇಳಿದರು. ಸೊ ಈ ಒಂದು ಒಂದು ಮುಕ್ಕಾಲು ಒಂದೂವರೆ ವರ್ಷದಲ್ಲಿ ಅವ್ರು ಏನು ಮಾಡಿದ್ದಾರೆ, ಪ್ರತಿ ತಿಂಗಳೇ ಕೊಡ್ತಾ ಬಂದಿದ್ದಾರೆ. ಸೊ ನಾವು ತಿಂಗಳ ತಿಂಗಳ ಕೇಳೋದ್ರಲ್ಲಿ ತಪ್ಪೇನಿದೆ? ಯಾವ ಸರ್ಕಾರನಾದ್ರೂ ಆಗಿರ್ಬೋದು, ಅದು ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಬೇರೆ ಯಾವುದೇ ಸರ್ಕಾರ ಆಗಿರ್ಬೋದು, ಅವರು ಆಶ್ವಾಸನೆ ಕೊಟ್ಟಿರ್ತಾರೆ ಅಂತ ಹೇಳಿದಾಗ ನಾವು ಕೇಳೋದ್ರಲ್ಲಿ ತಪ್ಪೇನಿದೆ? ಸೊ ಜನರ ಮೇ ಜನರ ಆಯ್ಕೆಯ ಮೇರೆಗೆ ಬಂದಂಥ ಸರ್ಕಾರ ರಚನೆ ಆಗಿರುತ್ತೆ ಅಲ್ವಾ. ಸೊ ಅವರು ತಿಂಗಳ ತಿಂಗಳ ಕೊಡ್ತಾ ಬಂದಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇನ್ನೂ ಒಂದಷ್ಟು ಕೆಲವಷ್ಟು ಜನ ಹೇಳ್ತಾರೆ ಎರಡು ಸಾವಿರ ನಂಬ್ಕೊಂಡು ಜೀವನ ಮಾಡ್ತಾರೆ ಅಂತ ಹೇಳ್ತಾರೆ. ಹೌದು, ಎರಡು ಸಾವಿರ ನಂಬ್ಕೊಂಡೇ ಜೀವನ ಮಾಡ್ತಾರೆ. ಅದೇ ಎರಡು ಸಾವಿರ ಹಣ ಇಲ್ಲ ಅಂತ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿರೋ ನೋಡಿದ್ದೀವಿ. ಅದೇ ಎರಡು ಸಾವಿರ ಹಣ ಕಟ್ಟಿಲ್ಲ ಅಂತ ಬ್ಯಾಂಕ್ ಅವರು ಕಿರುಕುಳ ಕೊಟ್ಟಾಗ ಸೂಸೈಡ್ ಮಾಡ್ಕೊಳೋದನ್ನ ನೋಡಿದ್ದೀವಿ. ಎರಡು ಸಾವಿರ ಅನ್ನೋದೇನಿದೆ ಅಲ್ವಾ, ಮಧ್ಯಮ ವರ್ಗದವರಿಗಾಗಿರ್ಬೋದು, ಬಡ ಕುಟುಂಬದವರಿಗಾಗಿರ್ಬೋದು ತುಂಬ ಒಂದು ದೊಡ್ಡ ಮೊತ್ತ. ನಾವೊಂದು ವೆಲ್ ಸೆಟಲ್ ಇದ್ದೀವಿ ಅಂತ ಹೇಳಿದ ತಕ್ಷಣ ನಮ್ಗೆ ಎರಡು ಸಾವಿರ ಒಂದಿನ ಖರ್ಚು ಮಾಡುವಂಥ ಹಣ ಆಗಿರ್ಬೋದು. ಬಟ್ ಅದೇ ನಾವು ಮಧ್ಯಮ ಕುಟುಂಬದವರು, ಬಡ ಕುಟುಂಬದವ್ರನ್ನ ತಗೊಂಡಾಗ ಎರಡು ಸಾವಿರ ಅನ್ನೋದು ತುಂಬ ದೊಡ್ಡ ಮೊತ್ತ ಆಗುತ್ತೆ. ಒಂದು ದಿನದ ಅವರು ಸಂಪಾದನೆ ಮಾಡಿದ್ರೂ ಬರುತ್ತಾ ಇಲ್ವೋ ಗೊತ್ತಿಲ್ಲ. ಸೊ ಒಂದು ರೀಸನ್ ಆದರೆ, ಇನ್ನೊಂದು ರೀಸನ್ ಏನಂತ ಹೇಳಿದರೆ, ಸರ್ಕಾರ ಎಷ್ಟು ಕಂತಿನ ಹಣವನ್ನು ಬ್ಯಾಲೆನ್ಸ್ ಉಳಿಸ್ಕೊಂಡಿದೆ? ಆಲ್ಮೋಸ್ಟ್ ಅಲ್ಲಿ ಮೂರು ಕಂತಿನ ಹಣ. ಮೂರು ಕಂತಿನ ಹಣ ಅಂತ ಹೇಳಿದರೆ ಆರು ಸಾವಿರ ರೂಪಾಯಿ ಆಗುತ್ತೆ. ಇವಾಗ ಹೇಳಿ ನೀವು, ಆರು ಸಾವಿರ ದೊಡ್ಡದ, ಎರಡು ಸಾವಿರ ದೊಡ್ಡದಾ? ಸೊ ತಿಂಗಳ ತಿಂಗಳ ಕೊಟ್ಟರೆ ಯಾರನ್ನು ಸರ್ಕಾರನ ಕ್ವಶನ್ ಮಾಡೋದಿಲ್ಲ. ಇಲ್ಲಿ ಎರಡು ಮೂರು ತಿಂಗಳ ಹಣ ಪೆಂಡಿಂಗ್ ಉಳ್ಕೊಂಡಾಗ ಆರು ಸಾವಿರ ಹಣ ಅಂದರೆ ಇನ್ನೇನು ಹತ್ತು ದಿನದಲ್ಲಿ ಅವರ ಮಕ್ಕಳ ಒಂದು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಕಾಲೇಜ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಅವರು ಆ ಒಂದು ಹಣವನ್ನು ನಾವು ಸ್ಕೂಲ್ ಫೀಸಿಗೆ ಕಟ್ಟಬೇಕು, ಇಲ್ಲ ಕಾಲೇಜ್ ಫೀಸಿಗೆ ಕಟ್ಟಬೇಕು ಅಂತ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿರ್ತಾರೆ. ಈ ಮಾತನ್ನ ಏನಕ್ಕೆ ಕೇಳ್ತೀನಿ ಅಂತೇಳಿದ್ರೆ, ಇದೇ ಕಾಂಗ್ರೆಸ್ ಸರ್ಕಾರದವರು ಹೇಳಿದರು, ಗೃಹಲಕ್ಷ್ಮಿ ಯೋಜನೆಯಿಂದ ಯಾರೋ ಒಬ್ರು ಗ್ರಂಥಾಲಯವನ್ನು ಕಟ್ಟಿದ್ದಾರೆ, ಯಾರೋ ಒಬ್ರು ಬೋರ್ವೆಲ್ ಹಾಕ್ಸಿದ್ದಾರೆ, ಯಾರೋ ಒಬ್ರು ಮದುವೆಯನ್ನು. ಎರಡು ಸಾವಿರದಲ್ಲಿ ಇದು ಯಾವುದನ್ನು ಸಾಧ್ಯ ಇಲ್ಲದೇ ಇರಬಹುದು, ಬಟ್ ಇವಾಗ ಆರು ಸಾವಿರದಲ್ಲಿ ಒಂದು ಮಗುವಿನ ಎಜುಕೇಷನ್ ಬರುತ್ತೆ ಅಲ್ವಾ, ಒಂದು ಮಗುವಿನ ಕಾಲೇಜ್ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಅವರು ತಿಂಗಳ ತಿಂಗಳ ಕೊಟ್ಟರೆ ಯಾರನ್ನೂ ಕ್ವಶನ್ ಮಾಡೋದಿಲ್ಲ. ಸೊ ತಿಂಗಳ ತಿಂಗಳ ಬರದೇ ಇರೋದಕ್ಕೆ ಏನಕ್ಕೆ ಬಂದಿಲ್ಲ ಅಂತ ಎಲ್ಲರನ್ನೂ ಕೇಳ್ತಾರೆ. ಇವನ್ ಮಾಧ್ಯಮದವರು ಕೇಳ್ತಾರೆ, ಯೂಟ್ಯೂಬರು ಕೇಳ್ತಾರೆ, ಜನಸಾಮಾನ್ಯರು ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ. ಈ ಆರು ಸಾವಿರ ಅನ್ನೋದು ಬಡ ಕುಟುಂಬದವರಿಗೆ ಮತ್ತು ಮಧ್ಯಮ ಕುಟುಂಬದವರಿಗೆ ತುಂಬ ದೊಡ್ಡ ಮೊತ್ತ ಆಗಿರುತ್ತೆ. ಸೊ ಹಾಗಾಗಿ ನಮಗೆ ತಿಂಗಳ ತಿಂಗಳ ಹಣ ಏನಕ್ಕೆ ಬಂದಿಲ್ಲ ಅಂತ ಕೇಳ್ತಾರೆ. ಗೃಹಲಕ್ಷ್ಮಿ ಡಿಪೆಂಡ್ ಆಗಿದ್ದೀರಾ? ಹೌದು, ಗೃಹಲಕ್ಷ್ಮಿ ಡಿಪೆಂಡ್ ಆಗಿದ್ದೀವಿ. ಯಾಕೆ ಒಂದು ಮುಕ್ಕಾಲು ವರ್ಷದಿಂದ ನೀವು ಕೊಟ್ಟಿದ್ದೀರಲ್ವಾ, ಸೊ ಅದಕ್ಕೆ ನಾವು ಡಿಪೆಂಡ್ ಆಗಿದ್ದೀವಿ. ಸೊ ಇದು ನನ್ನ ವಾದ ಆಗಿದೆ. ಇದರಲ್ಲಿ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಈ ಒಂದು ಟಾಪಿಕ್ ಮೇಲೆ ನಾನು ನೆಕ್ಸ್ಟ್ ವೀಡಿಯೋನ ಮಾಡ್ತೀನಿ. ಸೊ ಇವಾಗ ಇನ್ನು ಉಳಿದ ಕಂತುಗಳ ಬಗ್ಗೆ ನೋಡೋದಾದರೆ, ಇನ್ನು ಇಪ್ಪತ್ತು ಇಪ್ಪತ್ತೊಂದು ಈ ಕಂತುಗಳು ನೋಡೋದಾದರೆ ಇದು ಯಾವಾಗ ಬರುತ್ತೆ ಅನ್ನೋದಾದರೆ, ಇದ್ರ ಬಗ್ಗೆ ಏನು ಲೇಟೆಸ್ಟ್ ಅಪ್ಡೇಟ್ ಅಂತ ಯಾವುದೂ ಬಂದಿಲ್ಲ. ಹಣ ಬಂದಿದೆ, ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ತುಂಬ ಜನ ಹೇಳ್ತಾರೆ ಈಗ ಬರುತ್ತೆ, ನಾಳೆ ಬರುತ್ತೆ ಅಂತ. ಅದು ಯಾವುದಕ್ಕೂ ಕಿವಿ ಕೊಡಬೇಡಿ. ಸರ್ಕಾರ ಹೇಳಿತ್ತು ನಾವು ಮೂರನೇ ಮೇ ಮೂರನೇ ವಾರದಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿತ್ತು. ನನ್ನ ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಹೇಳಿದ್ದೀನಿ ಏನಂತ ಹೇಳಿದರೆ, ಆರು ಸಾವಿರ ನಾಲ್ಕು ಸಾವಿರ ಒಟ್ಟಿಗೆ ಬರೋದಿಲ್ಲ, ಆ ಒಂದು ಕನಸನ್ನು ಯಾರು ಕಾಣಬೇಡ್ರಿ. ಇಷ್ಟು ಒಂದು ಒಂದೂವರೆ ವರ್ಷದಲ್ಲಿ ಅವ್ರು ಕೊಟ್ಟಿರೋದೇನೈತೆ ಎರಡೆರಡು ಸಾವಿರ ಕೊಟ್ಟಿದ್ದಾರೆ. ಪೆಂಡಿಂಗ್ ಇರೋದನ್ನ ಆ ತಿಂಗಳಲ್ಲಿ ಎರಡು ಕಂತನ್ನ ಕೊಟ್ಟಿದ್ದಾರೆ, ಬಟ್ ಒಟ್ಟಿಗೆ ಹಣ ಹಣನ ಕೊಟ್ಟಿಲ್ಲ ಅವರು. ಇದನ್ನು ನಾನು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ತಪ್ಪದೇ ಇದನ್ನು ಗಮನದಲ್ಲಿ ಇಟ್ಕೊಳ್ರಿ. ಈಗ ಅರ್ಧ ಗಂಟೆಗೆ ಬರುತ್ತೆ, ಒಂದು ಗಂಟೆಗೆ ಬರುತ್ತೆ, ನಾಳೆಗೆ ಬರುತ್ತೆ, ಅದೆಲ್ಲ ಸುಳ್ಳು. ಅಧಿಕೃತವಾಗಿ ಸರ್ಕಾರದಿಂದ ಅಂದರೆ ಕಾಂಗ್ರೆಸ್ ಸರ್ಕಾರದಿಂದ ಒಂದು ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಸ ಕಲ್ಯಾಣ ಸಚಿವಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಇವರುಗಳ ಒಂದು ಸ್ಟೇಟ್ಮೆಂಟ್ ಏನಿರುತ್ತೆ ಅದು ಪಕ್ಕಾ ಸ್ಟೇಟ್ಮೆಂಟ್ ಆಗಿರುತ್ತೆ. ಇಲ್ಲಿ ನಾನು ಹೇಳ್ತೀನಿ, ಇನ್ನೊಬ್ರು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ ಅಂತ ಹೇಳಿದ್ರೆ ಅದು ಯಾವುದನ್ನು ಪಕ್ಕಾ ಸ್ಟೇಟ್ಮೆಂಟ್ ಆಗಿರಲ್ಲ. ಅವರ ಬಾಯಿಂದ ನಮಗೆ ಏನು ಸ್ಟೇಟ್ಮೆಂಟ್ ಬರುತ್ತಲ್ವ ಆ ಒಂದು ಆಧಾರದ ಮೇಲೇ ನಾವು ವಿಡಿಯೋ ಮಾಡೋದಾಗಿರುತ್ತೆ. ಗೊತ್ತಾಯ್ತಲ್ವ? ನಾವೇನು ಈಗ ರಿಲೀಸ್ ಮಾಡ್ತೀವಿ, ಅರ್ಧ ಗಂಟೆ ರಿಲೀಸ್ ಮಾಡ್ತೀವಿ ಅನ್ನೋ ಹಣನ ನಾವು ಕೊಡ್ತಾ ಇಲ್ಲ, ಸರ್ಕಾರ ಕೊಡ್ತಾ ಇದೆ. ಸರ್ಕಾರ ಏನು ಭರವಸೆಗಳನ್ನು ಕೊಡುತ್ತೆ, ಸರ್ಕಾರ ನಾವು ಯಾವತ್ತು ಕೊಡ್ತೀವಿ ಅಂತ ಹೇಳುತ್ತೆ, ಅದನ್ನು ಹೇಳೋದು ನಮ್ಮ ಒಂದು ಧರ್ಮ ಆಗಿರುತ್ತೆ. ಸುಮ್ಮನೆ ನಾವು ಈಗ ಇವತ್ತಿಷ್ಟು ಜನಕ್ಕೆ ಬರುತ್ತೆ, ನಾಳೆ ತಪ್ಪಾಗುತ್ತೆ, ಅದು ತಪ್ಪು ಮಾಹಿತಿನ ಯಾವತ್ತೂ ಯಾರಿಗೂ ಕೊಡಲಿಕ್ಕೆ ಹೋಗಬಾರ್ದು ಅಂತ ಹೇಳ್ತೀನಿ. ಸೊ ಇನ್ನು ಉಳಿದ ಕಂತುಗಳ ಬಗ್ಗೆ ಯಾವುದೇ ರೀತಿಯ ಒಂದು ಮಾಹಿತಿ ಖಂಡಿತವಾಗ್ಲೂ ಇಲ್ಲ. ಬಟ್ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಯಾವತ್ತು ಬಂದಿದೆ, ಅದನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ಕ್ಲಾರಿಟಿ ಅಂತೂ ಯಾರಿಗೂ ಸಿಕ್ಕಿಲ್ಲ. ಯಾಕಂದರೆ ಹತ್ತೊಂಬತ್ತನೇ ಕಂತಿನ ಹಣ ಇನ್ನೂ ಸುಮಾರಷ್ಟು ಜನರಿಗೆ ಹೋಗೋದಿದೆ. ಸೊ ಇನ್ನು ಉಳಿದ ಕಂತುಗಳ ಬಗ್ಗೆ ಏನಾದರೂ ಅಪ್ಡೇಟ್ ಸಿಕ್ತು ಅಂತ ಹೇಳಿದ್ರೆ ಖಂಡಿತ ನನ್ನ ಚಾನಲಲ್ಲಿ ನಾನು ಹೇಳ್ತೀನಿ. ಬಟ್ ವಿಡಿಯೋಗಳನ್ನ ಕೊನೆವರೆಗೂ ಯಾರನ್ನು ಮಿಸ್ ಮಾಡ್ದೇ ನೋಡಿ. ಅದೇ ರೀತಿಯಾಗಿ ರೇಷನ್ ಕಾರ್ಡಲ್ಲಿ ತುಂಬ ದೊಡ್ಡ ಬದಲಾವಣೆ ಆಗಿದೆ ಮತ್ತು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಒಂದು ತುಂಬ ಬದಲ ದೊಡ್ಡ ಬದಲಾವಣೆ ಆಗಿದೆ. ಆಸ್ ಆಸ್ತಿ ಖರೀದಿ ಮಾಡೋರ್ದು ಅದರಲ್ಲೂ ಒಂದಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಸೊ ಇದನ್ನೆಲ್ಲ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ನನ್ನ ನೆಕ್ಸ್ಟ್ ವಿಡಿಯೋನ ನೋಡಿ, ನಿಮಗಲ್ಲಿ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಹೆಲ್ಪ್ ಆಗಿದೆ ಅಂತ ಹೇಳಿದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.